ನಮಸ್ತೆ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಈ ವೀಕಿನ ವಾರದ ಕತೆ ಕಿಚ್ಚನ ಜೊತೆ ಪಂಚಾಯಿತಿ ಮುಗ್ದು ಹೋಗಿದೆ. ಆದರೆ ವೀಕ್ಷಕರಿಗೆ ಯಾಕೋ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ಗಳು ಅಷ್ಟೊಂದು ಇಷ್ಟ ಆಗ್ತಾ ಇಲ್ಲ, ಡಿಸಪಾಯಿಂಟ್ಮೆಂಟ್ ಕಾಡ್ತಾ ಇದೆ. ಪ್ರತಿ ಸೀಸನ್, ಯಾವುದೇ ಸೀಸನ್ ತಗೊಳ್ಳಿ, ಯಾವುದೇ ಎಪಿಸೋಡ್ ತಗೊಳ್ಳಿ, ಎಪಿಸೋಡ್ ಚೆನ್ನಾಗಿಲ್ಲ ಅಂದ್ರೂ ವೀಕ್ಷಕರು ಕಾದು ಕೂರ್ತಾ ಇದ್ದಂಥದ್ದು ಕಿಚ್ಚನ ಪಂಚಾಯಿತಿಗೋಸ್ಕರ. ಎಪಿಸೋಡ್ ಅಷ್ಟೊಂದು ಮಜಾ ಬರಲಿಲ್ಲ ಅಂದ್ರೂ ಕಿಚ್ಚನ ಪಂಚಾಯಿತಿ ಚೆನ್ನಾಗಿರುತ್ತೆ, ನೋಡಕ್ ಚೆನ್ನಾಗಿರುತ್ತೆ. ಏನೇನ್ ತಪ್ಪು ಸರಿ ಇರುತ್ತೋ, ನಮ್ಮ ಮನ್ಸಲ್ಲಿ ಏನಿರುತ್ತೋ ಅದನ್ನ ಕಿಚ್ಚನ್ ಬಾಯಲ್ಲಿ ಕೇಳಿ ಕಿಚ್ಚನಿಂದ ಕ್ಲಾಸ್ ತಗೊಂಡ್ರೆ ಸ್ಪರ್ಧಿಗಳು ಅದು ನಮ್ಗೆ ಖುಷಿ ಕೊಡುತ್ತೆ ಅಂತ ವೀಕ್ಷಕರು ಅನ್ಕೋತಾ ಇದ್ರು. ಆದ್ರೆ ಈ ಸೀಸನ್ ಅಲ್ಲಿ ಎಪಿಸೋಡ್ಗಳು ಅಷ್ಟೊಂದು ಚೆನ್ನಾಗಿ ಬರ್ತಾ ಇಲ್ಲ, ಕಿಚ್ಚನ್ ಪಂಚಾಯಿತಿ ಕೂಡ ಚೆನ್ನಾಗಿ ಬರ್ತಾ ಇಲ್ಲ. ವೀಕ್ಷಕರು ಏನೇನು ಅನ್ಕೊಂಡಿರ್ತಾರೋ, ಏನೇನು ಕೇಳಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೋ ಅದು ಯಾವುದು ಕಿಚ್ಚ ಕೇಳೋದೇ ಇಲ್ಲ. ಯಾವುದೋ ಒಂದು ವಿಷಯ ಇಟ್ಕೊಂಡು ಅದನ್ನೇ ಇಡೀ ಎಪಿಸೋಡಲ್ಲಿ ಅದು ಅರ್ಧ ಅದೇ ವಿಷಯನ ತಗೊಂಡು ಪಂಚಾಯತಿನ ಮುಗಿಸ್ಬಿಡ್ತಾರೆ. ಎಷ್ಟೊಂದು ವಿಷಯನ ಕೇಳೋದೇ ಇಲ್ಲ, ಚರ್ಚೆ ಆಗೋದೇ ಇಲ್ಲ, ಸ್ಪರ್ಧಿಗಳಿಗೆ ಕ್ಲಾಸ್ ತಗೊಳ್ಳೋದೇ ಇಲ್ಲ. ಎಷ್ಟೊಂದು ವಿಷಯ ಹಾಗಾಗೆ ಮುಚ್ಚಿ ಹೋಗ್ತಾ ಇರುತ್ತೆ. ಯಾವುದೋ ಒಂದು ಸಿಲ್ಲೆ ಮ್ಯಾಟರ್ನ ತಗೊಂಡು ಇಡೀ ಪಂಚಾಯಿತಿಯನ್ನ ಮುಗಿಸ್ಬಿಡ್ತಾರೆ. ಈ ಸೀಸನ್ನಲ್ಲಿ ಪ್ರತಿ ಪಂಚಾಯಿತಿಯಲ್ಲೂ ಇದೇ ರೀತಿ ಆಗ್ತಾ ಇದೆ. ಇದು ವೀಕ್ಷಕರ ಕಂಪ್ಲೇಂಟ್. ನಾನ್ ನೋಡ್ದಂಗೂ ಕೂಡ ಹಂಗೆ ಅನಿಸ್ತಾ ಇದೆ. ಲಾಸ್ಟ್ ವೀಕು ಕೂಡ, ಅದ್ರ ಲಾಸ್ಟ್ ವೀಕು ಚೈತ್ರ ಅವ್ರ ವಿಷಯ ತಗೊಂಡು ಇಡೀ ಪಂಚಾಯಿತಿನ ಮುಗಿಸಿದ್ರು. ಈ ವಾರದ ಪಂಚಾಯಿತಿಯಲ್ಲೂ ಕೂಡ ಚರ್ಚೆ ಮಾಡಕ್ಕೆ ಬಹಳಷ್ಟು ವಿಷಯಗಳಿದ್ವು. ವೀಕ್ಷಕರನ್ನ ಕೇಳಿದ್ರೇನೆ ಅವರು ನೂರಾರು ಪ್ರಶ್ನೆಗಳು ಹಾಕ್ತಾರೆ. ಈ ವಿಷಯ ಚರ್ಚೆ ಆಗ್ಬೇಕು, ಈ ವಿಷಯ ಕೇಳಬೇಕು, ಇವರಿಗೆ ಕ್ಲಾಸ್ ತಗೋಬೇಕು ಅಂತ. ಆದ್ರೆ ಕಿಚ್ಚ ಸುದೀಪ್ ಅವ್ರು ಮಾಡಿದ್ದೇನು, ಯಾವುದೋ ಒಂದು ಕ್ಯಾಪ್ಟನ್ಸಿ ಟಾಸ್ಕ್, ಅದು ಬಿಗ್ ಬಾಸ್ ಕೊಟ್ಟಿದ್ದ ರೀತಿನೇ ಆ ರೀತಿ ಇತ್ತು. ಈ ಕಡೆ ಸೋತಿರೋ ಟೀಮ್ ಅವರೇ ಸೆಲೆಕ್ಷನ್ ಮಾಡಿ ಕ್ಯಾಪ್ಟನ್ ಮಾಡೋಂತ ಟಾಸ್ಕ್ ಕೊಟ್ಟಿರುವಾಗ ಅದರಲ್ಲಿ ಚರ್ಚೆ ಮಾಡೋ ವಿಷಯನೇ ಅಲ್ಲ. ಅದನ್ನಿಟ್ಕೊಂಡು ಧನ್ರಾಜ್ ಅವ್ರಿಗೆ ಪಾಪ ಅವ್ರಿಗೆ ಅನ್ನಿಸ್ತಾ ಇದೆ, ನಾನೇನು ಫ್ಲೂಕಲ್ಲಿ ಕ್ಯಾಪ್ಟನ್ ಆಗ್ಬಿಟ್ನಾ, ಇವರೆಲ್ಲ ಬೇಡ ಅಂತ, ಬೇರೆಯವ್ರನ್ನ ಬೇಡ ಅಂತ ನನ್ನನ್ನು ಮಾಡಿದ್ರು ಅಂತ ಕ್ಯಾಪ್ಟನ್ ಆದ್ನ ಅನ್ನೋ ಗಿಲ್ಟ್ ಅವರಲ್ಲೇ ಇದೆ. ಅವರಲ್ಲಿ ಅಷ್ಟು ಗಿಲ್ಟ್ ಇರುವಾಗಲೇ ಇವರು ಮತ್ತೆ ಮತ್ತೆ ಅದನ್ನೇ ಹೇಳಿ, ನೀವು ಫ್ಲೂಕಲ್ಲಿ ಕ್ಯಾಪ್ಟನ್ ಆದ್ರಿ, ಬೇರೆ ಅವ್ರಿಗೆ ಮಾಡಬಾರ್ದು ಅಂತ ಹೇಳಿ ನಿಮ್ಮನ್ನ ಮಾಡಿದ್ರು ಅನ್ಸುತ್ತ ಅಂತ ಕೇಳಿ ಇಡೀ ಕಿಚ್ಚನ ಪಂಚಾಯಿತಿ, ಅರ್ಧ ಪಂಚಾಯಿತಿ ಪೂರ ಅದನ್ನೇ ಚರ್ಚೆ ಮಾಡಿ ಅವ್ರಿಗೂ ಮುಜುಗರ ಮಾಡಿ ಅದು ನೆಸೆಸಿಟಿನೇ ಇರಲಿಲ್ಲ ಅಂತ ನನ್ಗನ್ನಿಸ್ತು. ಬಿಗ್ ಬಾಸ್ ಕೊಟ್ಟಿದ್ದ ರೀತಿನೇ ಆ ರೀತಿ ಇದ್ದಿದ್ರಿಂದ ಇನ್ನೇನ್ ಮಾಡಕ್ ಸಾಧ್ಯ? ಮಂಜು ಅವ್ರನ್ನ ಮತ್ತೆ ಕ್ಯಾಪ್ಟನ್ ಮಾಡೋಕ್ಕಾಗತ್ತಾ? ಈಗ ಮಂಜು ಅವ್ರ ಕಂಡ್ರೆ ಈ ಟೀಮ್ ಅವ್ರಿಗಾಗಲ್ಲ, ಗೌತಮಿ ಕಂಡ್ರೆ ಆಗಲ್ಲ, ಅವ್ರು ಅವ್ರನ್ನ ಮೊದಲೇ ಹೊರಗಡೆ ಇಟ್ರು. ಇನ್ಯಾರು ಧನ್ರಾಜ್ ಅವ್ರು ಆಗಿರ್ಲಿಲ್ಲ ಅಂತ ಹೇಳಿ ಅವ್ರನ್ನ ಮಾಡಿದ್ರು. ಇರೋದ್ರಲ್ಲಿ ಎಲ್ಲರ ಜೊತೆ ಚೆನ್ನಾಗಿರೋದು ಧನ್ರಾಜ್ ಅವರು, ಅವ್ರನ್ನ ಮಾಡಿದ್ರು. ಇದ್ರಲ್ಲಿ ಏನಿದೆ ಚರ್ಚೆ ಮಾಡೋಂಥ ವಿಷಯನೇ ಇಲ್ಲ. ಆದ್ರೆ ಇಡೀ ಪಂಚಾಯಿತಿ ಅದನ್ನೇ ಚರ್ಚೆ ಮಾಡಿ ಮುಗಿಸಿದ್ರು. ಅದ್ರ ಬದಲು ಮಂಜು ಅವರು ನಾಮಿನೇಷನ್ ಅಲ್ಲಿ ಮಾಡಿರೋಂಥ ಮೋಸದ ಬಗ್ಗೆ ಚರ್ಚೆ ಆಗಿಲ್ಲ. ಅವ್ರಿಗೆ ಯಾರ್ಯಾರು ಆಗಲ್ವೋ ಅವ್ರನ್ನ ನಾಮಿನೇಟ್ ಮಾಡಿರ್ತಾರೆ, ಯಾರ್ಯಾರು ಅವರ ಫ್ರೆಂಡ್ಸ್ ಅವ್ರನ್ನ ನಾಮಿನೇಟ್ ಮಾಡಿರೋದಿಲ್ಲ, ಅದ್ರ ಬಗ್ಗೆ ಚರ್ಚೆ ಆಗಲ್ಲ. ಮಂಜು ಅವ್ರಿಗೆ ಯಾವುದೇ ತರವಾದ ಕ್ವಶನ್ಸ್ ಕೇಳಲ್ಲ ಕಿಚ್ಚ ಸುದೀಪ್ ಅವರು. ಹಾಗೆ ಮಂಜು ಅವರು ಯುವರಾಣಿನ ಎಪ್ಸೋ ಸಲುವಾಗಿ ಶಿಶಿರ್ ಅವ್ರನ್ನ ಎತ್ತಿ ಬಿಸಾಡ್ತಾರೆ, ಅದ್ರ ಬಗ್ಗೆನೂ ಚರ್ಚೆ ಆಗಲ್ಲ. ತ್ರಿವಿಕ್ರಮ್ ಅವರು ಮೋಕ್ಷಿತ್ ಅವ್ರಿಗೆ ಕೆಟ್ಟ ಪದವನ್ನ ಬಳಸಿರ್ತಾರೆ, ಅದು ಮ್ಯೂಟ್ ಆಗಿರುತ್ತೆ ಎಪಿಸೋಡಲ್ಲಿ, ಅದ್ರ ಬಗ್ಗೆನೂ ಚರ್ಚೆ ಆಗಲ್ಲ. ಆ ಮಣ್ಣಿನ ಟಾಸ್ಕ್ ಅಲ್ಲಿ ಗೌತಮಿ ಹಾಗೂ ಐಶ್ವರ್ಯ ಅವರು ಟಾಸ್ಕ್ ಟೈಮ್ ಮುಗ್ದು ಹೋಗಿದ್ರು ಅವ್ರಿನ್ನೂ ಸ್ಟಾಪ್ ಮಾಡಿದಿರ ಅದನ್ನ ಕಂಟಿನ್ಯೂ ಮಾಡಿದ್ರು, ಅದು ಚರ್ಚೆ ಆಗಲ್ಲ. ಹೀಗೆ ನೂರಾರು ವಿಷಯಗಳು ನಮ್ ಕಣ್ಣೆದುರುಗಡೆನೆ ಕಾಣಿಸ್ತಾ ಇದೆ, ಇಂಥವು ಚರ್ಚೆ ಆಗ್ಬೇಕು ಅನ್ನೋಂಥದ್ದು. ಆದ್ರೆ ಅದನ್ನೆಲ್ಲ ಬಿಟ್ಟು ಬೇಡದೇ ಇರೋ ವಿಷಯ ಬಿಗ್ ಬಾಸ್ ಕೊಟ್ಟಿರೋ ಟಾಸ್ಕ್ ವಿಷಯವಾಗಿ ಅರ್ಧ ಗಂಟೆ ಚರ್ಚೆ ಮಾಡ್ತಾರೆ ಅಂದ್ರೆ ವಾರದ ಕತೆ ಕಿಚ್ಚನ ಜೊತೆ ಪಂಚಾಯಿತಿನೂ ಬೋರ್ ಅನಿಸ್ತಾ ಇದೆ ಅಂತ ವೀಕ್ಷಕರು ಹೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಅನಿಸ್ತಾ ಇದೆ. ಶನಿವಾರ ಹಾಗೂ ಭಾನುವಾರದ ಎಪಿಸೋಡ್ಗಾಗಿ ಕಾಯ್ತಾ ಕೂರ್ತಿದ್ದ ವೀಕ್ಷಕರಿಗೆ ಈಗ ಅದು ಕೂಡ ಬೋರ್ ಆಗಕ್ ಶುರುವಾಗಿದೆ. ನಾವೇನ್ ಅನ್ಕೊಂಡಿರ್ತೀವೋ ಅದಾಗ್ತಾ ಇಲ್ಲ, ಯಾರಿಗೆ ಕ್ಲಾಸ್ ತಗೋಬೇಕೋ ಅವ್ರಿಗೆ ಆಗ್ತಾ ಇಲ್ಲ. ಮಂಜು ಅವ್ರನ್ನ ಸ್ವಲ್ಪ ಸುದೀಪ್ ಅವರು ಫೇವರಿಸಮ್ ಇಂದ ಅವ್ರನ್ನ ಉಳಿಸ್ತಾ ಇದ್ದಾರೆ, ಅಂದ್ರೆ ಅವ್ರು ಏನ್ ತಪ್ಪು ಮಾಡಿದ್ರು ಅದನ್ನ ಹೇಳೋ ಪ್ರಯತ್ನ ಮಾಡ್ತಾ ಇಲ್ಲ ಅಂತಾನು ಒಂದು ವೀಕ್ಷಕರ ಕಂಪ್ಲೇಂಟ್ ಇದೆ. ನನಗೂ ಕೂಡ ಹೌದು ಅನ್ಸುತ್ತೆ. ಮಂಜಣ್ಣ ಅವ್ರಿಗೆ ಸ್ವಲ್ಪ ಸುದೀಪ್ ಅವರು ಫೇವರಿಸಮ್ ಮಾಡ್ತಾ ಇದ್ದಾರೆ ಅಂತ ನನಗೂ ಕೂಡ ಅನಿಸ್ತಾ ಇದೆ. ಟೋಟಲ್ ಆಗಿ ಈ ಸೀಸನ್ ಬಿಗ್ ಬಾಸ್ ಕನ್ನಡ ಸೀಸನ್ 11 ಎಪಿಸೋಡ್ಗಳು ಚೆನ್ನಾಗಿ ಬರ್ತಾ ಇಲ್ಲ, ವಾರದ ಕತೆ ಕಿಚ್ಚನ ಪಂಚಾಯಿತಿ ಕೂಡ ಚೆನ್ನಾಗಿ ಬರ್ತಾ ಇಲ್ಲ. ಟೋಟಲ್ ಆಗಿ ಇದು ಫ್ಲಾಪ್ ಶೋ ಆಗಿದೆ ಈ ಸೀಸನ್ ಅಂತ ಹೇಳ್ಬೋದು. ಅದರಲ್ಲೂ ಈಗ ವೈಲ್ಡ್ ಕಾರ್ಡ್ ಆಗಿ ಬಂದಂತ ಶೋಭಾ ಶೆಟ್ಟಿ ಅವರು ಎವಿಕ್ಟ್ ಆಗಿದ್ದಾರೆ, ಸೆಲ್ಫ್ ಎವಿಕ್ಷನ್ ಆಗಿದ್ದಾರೆ ಅವರು. ಅವ್ರೇನೋ ಮಾಡ್ಬಿಡ್ತಾರೆ, ಚೆನ್ನಾಗಿ ಇರುತ್ತೆ ಅಂತ ಅನ್ಕೊಂತಿದ್ದ ವೀಕ್ಷಕರಿಗೆ ಅವರು ಕೂಡ ಡಿಸಪಾಯಿಂಟ್ ಮಾಡಿದ್ದಾರೆ. ಇನ್ನು ರಜತ್ ಅವ್ರು ಏನ್ ಮಾಡ್ತಾರೆ ನೋಡ್ಬೇಕು. ಇನ್ನುಳಿದ ಕಂಟೆಸ್ಟೆಂಟ್ಗಳಲ್ಲಿ ಇಬ್ರು ಮೂವರು ಬಿಟ್ರೆ ಇನ್ನೆಲ್ಲರೂ ಸ್ಲೋ ಮೋಷನ್ ಅಲ್ಲಿ ಆಮೆ ರೀತಿ ಪಾಸ್ ಆಗ್ತಾ ಇದ್ದಾರೆ. 10 ವಾರ ಮುಗಿದ್ರು ಅವರಲ್ಲಿ ಯಾವುದೇ ಜೋಶ್ ಕಾಣಿಸ್ತಾ ಇಲ್ಲ. ಸೊ ಇದು ಈ ಬಿಗ್ ಬಾಸ್ ಸೀಸನ್ ಯಾವಾಗಪ್ಪ ಮುಗಿಯುತ್ತೆ ಅಂತ ಅನ್ಸೋ ಲೆವೆಲ್ಗೆ ಈ ಸೀಸನ್ ಹೋಗ್ತಾ ಇದೆ. ನಿಮ್ಗೇನ್ ಅನ್ಸುತ್ತೆ ಈ ಸೀಸನ್ ಬಗ್ಗೆ? ಹಾಗೆ ಕಿಚ್ಚನ ಪಂಚಾಯಿತಿಯ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ವೀಕ್ಷಕರಿಗೆ ಅನ್ಸಿದ ರೀತಿ ನಿಮ್ಗೂ ಕೂಡ ಅನಿಸ್ತಾ ಇದೆಯಾ, ಅಥವಾ ಇಲ್ಲ ಕಿಚ್ಚ ಸುದೀಪ್ ಅವರು ಸರಿಯಾಗಿ ನಡ್ಸ್ಕೊಡ್ತಾ ಇದ್ದಾರೆ ಅನಿಸ್ತಾ ಇದೆಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.